ನಾವೆಲ್ಲ ಮದುವೆ ರಿಸೆಪ್ಷನ್ಗೆ ಏನಕ್ಕೆ ಹೋಗ್ತೀವಿ ಹೇಳಿ? ದಾಂಪತ್ಯಕ್ಕೆ ಕಾಲಿಡ್ತಿರೋ ಹೊಸ ಜೋಡಿಗೆ ವಿಶ್ ಮಾಡಿ ಒಳ್ಳೆ ಊಟ ಮಾಡಿ ಬರೋಣ ಅಂತ. ಆದರೆ ಇಲ್ಲೊಂದು ಊರಲ್ಲಿ ರಿಸೆಪ್ಷನ್ಗೆ ಹೋದೋರು ಏನು ಕಿತಾಪತಿ ಮಾಡಿದ್ದಾರೆ ನೋಡಿ. ಈ ವಿಡಿಯೋ ನೋಡಿದ್ರಲ್ಲ, ಹೇಗೆ ಕಿತ್ತಾಡಿದ್ದಾರೆ ನೋಡಿ. ಇವರೆಲ್ಲ ಮದುವೆ ರಿಸೆಪ್ಷನ್ಗೆ ಹೋದವರು ಕಣ್ರಿ. ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಎಲ್ಲರೂ ಯಂಗ್ ಬಾಯ್ಸ್. ರಿಸೆಪ್ಷನ್ಗೆ ಹೋಗಿ ಎಂಜಾಯ್ ಮಾಡ್ತಾರೆ ಅನ್ಕೊಂಡ್ರೆ ಹೊಡಿರೋ ಹಿಡ್ಕೊಳ್ರೋ ಅಂತ ಡಿಶುಮ್ ಡಿಶುಮ್ ಮಾಡಿ ರೋಡ್ನಲ್ಲೇ ನಿಂತು fighting ಮಾಡಿದ್ದಾರೆ. ಇಷ್ಟಕ್ಕೂ ಈ ರೀತಿ ಹೊಡಿ ಬಡಿ ಅಂತಿರೋದು ಯಾವುದೋ ಹುಡುಗಿ ವಿಷಯಕ್ಕೋ ಅಥವಾ ಹಳೆ ವೈಷಮ್ಯಕ್ಕೋ ಅಲ್ವೇ ಅಲ್ಲ. ಸಿಂಪಲ್ ವಿಷಯ ಕಣ್ರಿ ಅದು, ಗಾಡಿ ಪಾರ್ಕಿಂಗ್ ವಿಚಾರಕ್ಕೆ. ಹೌದು, ರಿಸೆಪ್ಷನ್ಗೆ ಬಂದವರು ಗಾಡಿ ನಿಲ್ಲಿಸುವಾಗ ಪಾರ್ಕಿಂಗ್ ಟೈಮ್ನಲ್ಲಿ ಹುಡುಗರು ಹುಡುಗರು ಕಿರಿಕ್ ಮಾಡ್ಕೊಂಡಿದ್ದಾರೆ. ಬಿಸಿ ರಕ್ತದಲ್ಲಿ ಮಾತಿಗೆ ಮಾತು ಹೆಚ್ಚಾಗ್ತಾ ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ. ನೋಡಿ ಯಾವ ರೀತಿ ಹೊಡೆದಾಡಿದ್ದಾರೆ ಅಂತ. ಚಿಕ್ಕ ಚಿಕ್ಕ ವಿಷಯಕ್ಕೆ ಈ ಪರಿ ಹೊಡೆದಾಡ್ಕೊಂಡ್ರೆ ಹೇಗೆ?
ಸದ್ಯ ಫೈಟಿಂಗ್ನಲ್ಲಿ ಯಾರಿಗೂ ತುಂಬ ಗಾಯಗಳಾಗಿಲ್ಲ, ಆದರೆ ಸಣ್ಣ ಪುಟ್ಟ ಗಾಯಗಳಂತೂ ಆಗೇ ಇರುತ್ತೆ. ಇಷ್ಟೊತ್ತು ನೀವು ನೋಡಿದ ವಿಡಿಯೋ ಉತ್ತರ ಕನ್ನಡ ಡಿಸ್ಟಿಕ್ ಭಟ್ಕಳದಲ್ಲಿ ನಡೆದಿರೋದು. ಪಾರ್ಕಿಂಗ್ ವಿಷಯಕ್ಕೆ ಇಷ್ಟೆಲ್ಲ ಜಗಳ ಬೇಕಿತ್ತಾ?